Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬಂದು ರೂಮು ಮೇಕ್ ಓವರ್ ಮಾಡ್ತಾಯಿದ್ದೀನಿ. ಅಂದರೆ ಈ ಕಾಟ್ ಹಾಕಿದ್ದೀನಲ್ಲ, ಅದ್ರ ಪಕ್ಕ ಒಂದು ಪ್ಲೇಸ್ ಇತ್ತು, ಚಿಕ್ಕ ಪ್ಲೇಸು. ಅಲ್ಲಿ ಬಂದು ನಮ್ಮ ಯಜಮಾನ್ರು ಎಲೆಕ್ಟ್ರಿಕ್ದು ಅವ್ರದ್ದು ಕೆಲಸ ಮಾಡೋ ಐಟಮ್ಸ್ ಎಲ್ಲ ಅದರಲ್ಲಿ ಇಟ್ಟಿದ್ದಾರೆ. ಅವ್ರೇನು ಮಾಡ್ತಾರೆ ಅಂದರೆ ತಂದು ತಂದು ಇಡ್ತಾ ಇರ್ತಾರೆ. ನಾನು ಜೋಡಿಸಿ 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 ಕಾಲಿಡೋಕ್ಕೆ ಆಗಲ್ಲ, ಅಷ್ಟೊಂದು ತಂದು ತಂದು ಇಟ್ಬಿಟ್ಟಿರ್ತಾರೆ. ನಾನು ದಿನ ಹೇಳ್ತಾ ಇರ್ತೀನಿ, ಆ ಬಟ್ಟೆ ಅದಕ್ಕೆ ಮುಚ್ಚಿರೋ ಬಟ್ಟೆ ಎಲ್ಲ ಬೀಳಂಗೆ ಮಾಡಿಬಿಟ್ಟು ಹೊರ್ಟೋಗ್ಬಿಡ್ತಾರೆ ಕೆಲಸಕ್ಕೆ. ಸರಿಯಾಗೈತಲ್ಲ, ಏನಾಗೈತೆ, ಚೆನ್ನಾಗೇ ಕಾಣಿಸ್ತೈತೆ, ಅದನ್ನೇನು ಮುಟ್ಟಕ್ಕೆ ಹೋಗಬೇಡ ಅಂತಾರೆ. ಆಮೇಲೆ ಬೇರೆ ಬೇರೆ ಕಡೆ ಇಟ್ಬಿಡ್ಬೇಡ, ನಾನು ಹುಡ್ಕೋಕ್ಕಾಗಲ್ಲ ಒಂದೊಂದು ಐಟಮು, ಆಮೇಲೆ ನಿನ್ನ ಕೇಳ್ತಾ ಇರಬೇಕು ಅಂತಾರೆ. ಇದರಿಂದ ಅದನ್ನು ಸೈಡಿಗೆ ತೆಗ್ದು ತೆಗ್ದು ಇಡ್ತಾಯಿದ್ದೆ. ಸುಮಾರು ಸರಿ ಕ್ಲೀನ್ ಮಾಡಿ ಮಾಡಿ ಸರಿ ಇವತ್ತು ಬಾಗಿಲು ತನಕ ಬಂದ್ಬಿಟ್ಟಿತ್ತು ಆ ಮೂಟೆಗಳು. ಅಂದರೆ ಅವರು ಆ ನೆಟ್ಗಳು, ಆ ಸ್ಕ್ರೂಗಳು, ವಯರು, ಸ್ವಿಚ್ ಬಾಕ್ಸು ಇದನ್ನೆಲ್ಲ ಕಟ್ಟಿ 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 ಬ್ಯಾಗಲ್ಲಿ ಇಟ್ಟಿರ್ತಾರೆ, ಕೆಲಸಕ್ಕೆ ಯೂಸ್ ಆಗುತ್ತೆ ಅಂತ. ಅದು ಬಾಗ್ಲ ಹತ್ರವರೆಗೂ ಇಟ್ಬಿಟ್ಟಿದ್ರು ನೋಡಿ ಈ ಥರ ಮೂಟೆಗಳನ್ನ. ಸರಿ ಇವತ್ತು ಕ್ಲೀನ್ ಮಾಡೋದ, ಈ ಐಟಮ್ಸ್ ಎಲ್ಲ ತಗೊಂಡೋಗಿ ಆ ರೂಮಲ್ಲಿ ಇಟ್ಬಿಡೋದ ಅಂದ್ಬಿಟ್ಟು ಕ್ಲೀನ್ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟೊಂದು ಐಟಮ್ ಇತ್ತು, ತೆಗ್ದು ಇಡ್ತಾಯಿದ್ದೀನಿ. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಈ ಥರ ಶಿಫ್ಟ್ ಮಾಡ್ತಾಯಿದ್ದೆ ಒಂದೊಂದು ಐಟಮ್ನೂ. ಎಷ್ಟೊಂದು ಕೈಗೆ ಕಾಲಿಗೆ ಎಲ್ಲ ಚುಚ್ಕೋತಾಯಿತ್ತು. ಆ ಈಗ ಗೊತ್ತಾಗಲ್ಲ ನನಗೆ, ತೆಗ್ದು ಆ ಕಡೆ ಹಾಕ್ಬಿಡ್ತಾಯಿದ್ದೆ. ಆಮೇಲೆ ಕೆಲಸ ಎಲ್ಲ ಮುಗಿದ್ಮೇಲೆ ನೈಟ್ ಟೈಮಲ್ಲಿ ಮನ್ಗಿರ್ತೀನಿ ನೋಡಿ, ಆಗ ಗೊತ್ತಾಗುತ್ತೆ ನೋವು. ಕಾಲಲ್ಲಿ ಎಲ್ಲೆಲ್ಲಿ ಚುಚ್ಚಿರುತ್ತೋ, ಕೈಯಲ್ಲಿ ಎಲ್ಲೆಲ್ಲಿ ಆ ಬ್ಲೇಡ್ಗಳೆಲ್ಲ ಕುಯ್ಕೊಂಡಿರುತ್ತೋ ಗೊತ್ತಿಲ್ಲ. ಸ್ಕ್ರೂ ಡ್ರೈವರ್ ಎಷ್ಟು ದೊಡ್ಡದಿದೆ ನೋಡಿ, ಅವ್ರ ಹತ್ರ ಇಟ್ಕೊಂಡಿದ್ದಾರೆ. ಇದರಲ್ಲೆಲ್ಲ ಅವ್ರದ್ದು ಎಲೆಕ್ಟ್ರಿಕ್ ಐಟಮ್ಸೇ ಇಟ್ಕೊಂಡಿದ್ದಾರೆ. ಇದಿಲ್ಲದೆ ಮೇಲೆ ಸಜ್ಜ ಬರುತ್ತೆ ನೋಡಿ, ಅದರಲ್ಲೂ ಫುಲ್ ಇಟ್ಟವ್ರೆ. ಇಲ್ಲೂ ಈ ರ್ಯಾಕ್ ಬಂದು ಅವರೇ ಮಾಡಿಕೊಟ್ಟಿದ್ದು. ಅದರಲ್ಲಿ ಮೊದಲು ಬೇರೆ ಸಾಮಾನು ಇಟ್ಕೋತಾ ಇದ್ದೆ. ಆಮೇಲೆ ಈಗ ಇವ್ರ ಐಟಮ್ ಜಾಸ್ತಿ ಆಗಿರೋದ್ರಿಂದ ಎಲೆಕ್ಟ್ರಿಕ್ದು ಅದರಲ್ಲಿ ಇಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸರಿ ಇಲ್ಲಿ ತಗೊಂಡು ಬಂದು ಇಡ್ತಾಯಿದ್ದೀನಿ. ಬೀರೋನ ಆ ಕಡೆಗಿಟ್ಟೆ ನೋಡಿ. ಇದೇ ಐಟಮ್ಸು ಫುಲ್ಲು ಅವ್ರದ್ದಿರೋದು ಎಲ್ಲ ಆ ಬ್ಯಾಗಲ್ಲೂ ಇದೇ ಇರುತ್ತೆ. ಈಗ ಕೇಳ್ತಾ ಇರ್ತಾರೆ, ಇದನ್ನ ಯಾಕೆ ತೆಗ್ದೆ, ಅದನ್ನ ಯಾಕೆ ತೆಗ್ದೆ, ಈಗ ಒಂದೊಂದು ಐಟಮ್ ಸಿಗ್ತಾ ಇಲ್ಲ, ಎಲ್ಲೆಲ್ಲೋ ಇಟ್ಬಿಟ್ಟಿದ್ಯಾ ಈಗ ಅಂತ ಕೇಳ್ತಾ ಇರ್ತಾರೆ. ಸಾಯಂಕಾಲ ಬಂದಮೇಲೆ ಅವರಿದ್ರಂತೂ ಮುಟ್ಟಕ್ಕೆ ಕೊಡ್ತಾ ಇರಲಿಲ್ಲ.
ಏನು ಇಲ್ಲ, ಚೆನ್ನಾಗೇ ಐತೆ ಮನೆ, ಬಿಟ್ಬಿಡು, ಅದನ್ನೇನು ಮಾಡ್ತೀಯ ನೀನು ಕ್ಲೀನು ಅಂತ ಅಂತಾರೆ. ನನಗೆ ಇಷ್ಟನೇ ಆಗಲ್ಲ ಈ ಥರ ಇಟ್ಕೊಂಡ್ರೆ, ಅದನ್ನೇ ನೀಟಾಗಿ ಇಟ್ಕೋಬೋದಲ್ಲ ಅಂದ್ಬಿಟ್ಟು ನೀಟ್ ಮಾಡ್ತಾಯಿರ್ತೀನಿ. ಫ್ರೆಂಡ್ಸ್, ನಮಗೆ ಈಗೇನು ಗೊತ್ತಾಗಲ್ಲ, ಒಂದೊಂದು ಕಡೆ ಇಟ್ಬಿಟ್ಟಿದ್ದೀನಿ. ಆಮೇಲೆ ಮನೆ ಖಾಲಿ ಮಾಡಬೇಕಾದ್ರೇ ಗೊತ್ತಾಗೋದು ಎಷ್ಟೊಂದು ಸಾಮಾನು ಗೊತ್ತಾ. ಆ ಶಿಫ್ಟ್ ಮಾಡೋವನ್ನೆಲ್ಲ ಬರ್ತಾರಲ್ಲ ಅವರು, ಅದೇನು ಸಾಮಾನು ತುಂಬಿಸ್ಕೊಂಡಿದ್ದೀರಾ ಅಂತಾರೆ. ಅಂದರೆ ಇವ್ರದ್ದೇ ಜಾಸ್ತಿ ಇರೋದು ನನಗಿಂತ. ಅದು ಬಿಟ್ಟರೆ ಸೋಫಾ ಸೆಟ್ಟು ಅದು ಇದು ಐಟಮ್, ಮನೆಗೆ ಯೂಸ್ ಮಾಡೋ ಐಟಮು ಇದೆಲ್ಲ ಸುಮ್ಮನೆ ತುಂಬ ಇರುತ್ತೆ. ಕೇ ಹೇಳ್ತಾ ಇರ್ತೀನಿ ನಾನು, ಬೇಡದೇ ಸಾಮಾನೆಲ್ಲ ಮನೇಲಿ ತಂದಿಡಬೇಡಪ್ಪ, ಜಾಗ ಇಲ್ಲ ಇಲ್ಲಿ ಮನೇಲಿ. ಅಂದರೆ ಸ್ವಂತ ಮನೆ ಅಂದರೆ ನಾವು ಎಷ್ಟು ಬೇಕಾದರೂ ಇಷ್ಟು ಇಟ್ಕೋಬೋದು. ಈ ಶಿಫ್ಟ್ ಮಾಡ್ತಾನೆ ಇರಬೇಕು ಒಂದು ಐದು ವರ್ಷಕ್ಕೋ ಆರು ವರ್ಷಕ್ಕೋ, ಅದಕ್ಕೆ ತುಂಬ ಕಷ್ಟ ಆಗುತ್ತೆ. ಆಮೇಲೆ ಗಾಡಿ ಬಂದು ದೊಡ್ಡ ಗಾಡಿ ಮಾಡಬೇಕು, ಅಮೌಂಟು ಅದಕ್ಕೆ ತಕ್ಕಂಗೆ ಹಾಕ್ತಾರೆ. ಫಸ್ಟು ಬಂದು ನೋಡಿದಾಗ ಏನಿಲ್ಲ ಅನ್ಕೊತಾರೆ ಸಾಮಾನು, ಆಮೇಲೆ ಇವೆಲ್ಲ ತೆಗ್ದು ತೆಗ್ದು ಆಚೆ ಇಟ್ಟ ಮೇಲೆ ಮೂರ್ನಾಲ್ಕು ಲೋಡ್ ಆಗುತ್ತೆ ಮೇಡಮ್ ಅಂತ ಹೇಳ್ಬಿಡ್ತಾರೆ. ಎಲ್ಲ ಮನೇಲೂ ಈ ಥರನೇ ಆಗೋದು ನನಗೆ. ಅದಕ್ಕೆ ತಂದಿಡಬೇಡಪ್ಪ ಅಂತ ಹೇಳ್ತಾ ಇರ್ತೀನಿ. ಹ್ಞೂ ಅಂತಾರೆ. ಆಮೇಲೆ ದಿಢೀರಂತ ಒಂದೇ ಸರಿ ಒಂದು ಐದಾರು ಐಟಮ್ ತಂದಿಟ್ಬಿಡ್ತಾರೆ. ಅದೇ ಯೂಸ್ ಆಗುತ್ತಂತೆ ಅವ್ರ ಕೆಲಸಕ್ಕೆ. ಅದೇನು ಗೊತ್ತಿಲ್ವಲ್ಲ ನನಗೆ. ಅಲ್ಲೂ ಅಲ್ಲಿ ಎತ್ಕೊಂಡೋಗಿ ಅಲ್ಲಿಂದ ತಗೊಂಡು ಬಂದು ಇಲ್ಲಿ ಇಡ್ತಾರೆ, ತಿರ್ಗಾ ಇಲ್ಲಿಂದ ತಗೊಂಡೋಗಿ ಅಲ್ಲಿ ಇಡ್ತಾರೆ. ಅಲ್ಲಿ ದೊಡ್ಡಬಳ್ಳಾಪುರ ಅಂತಾರಲ್ಲ, ಆ ಕಡೆಗೇ ಹೋಗೋದು ಅವ್ರು ತುಂಬ ಕೆಲಸಕ್ಕೆ. ಗಾಡೀಲಿ ಹಾಕ್ಕೊಂಡು ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಇವತ್ತು ಬೆಳಗ್ಗೆನೇ ಎದ್ದು ಆಲೂಗಡ್ಡೆ ಪಲ್ಯ ಪೂರಿ ಮಾಡಿದ್ದೆ. ಹಾಗೆಯೇ ಪಾತ್ರೆ ತುಂಬ ಬಿದ್ದುಬಿಟ್ಟಿತ್ತು. ಯಾಕಂದರೆ ನಿನ್ನೆ ಗುಡ್ ಫ್ರೈಡೆ ಇತ್ತಲ್ಲ, ಲೀವಲ್ಲಿತ್ತು ನಮ್ಮ ಮಾಮ. ಆಮೇಲೆ ಸಾಮಾನೆಲ್ಲ ಜಾಸ್ತಿ ಇತ್ತು, ಟೀ ಕಾಫಿ ಎಲ್ಲ ಎರಡು ಮೂರು ಸರಿ ಆಗೋಗಿತ್ತು ಅವರಿದ್ದರೆ. ಅದ್ರದ್ದು ಸಾಮಾನೆಲ್ಲ ತುಂಬ ಬಿದ್ದುಬಿಟ್ಟಿತ್ತು ಅಂದ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡ್ದ ತಕ್ಷಣ ಆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟೆ. ಆ ವೀಡಿಯೋ ಎಲ್ಲ ತೆಗಿಯೋಕ್ಕಾಗಲಿಲ್ಲ. ಅದಾದಮೇಲೆ ನಾ ಟಿಫನ್ಗೆ ರೆಡಿ ಮಾಡಿದೆ. ಅದಾದಮೇಲೆ ಈ ಕೆಲಸ ಶುರು ಮಾಡ್ಕೊಂಡಿರೋದು ನಾನು. ಹಾಗೆಯೇ ಮಕ್ಕಳಿಗೆ ಟಿಫನ್ ಮಾಡಿಕೊಟ್ಟಿದ್ದೀನಿ. ಇದು ಮುಗಿದ ಮೇಲೆ ಅವ್ರಿಗೆ ಊಟ ಕೊಡಬೇಕು. ಅಂದರೆ ರೈಸ್ಗೆ ಇವಾಗ ಇಟ್ಟಿದ್ದೀನಿ, ಎಗ್ ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೀನಿ, ರಸಮ್ ಇತ್ತು ಅದೇ ಇಟ್ಬಿಟ್ಟಿದ್ದೀನಿ ಖಾಲಿ ಆಗಲಿ ಅಂತ. ಈಗ ಈ ಕೆಲಸ ಎಲ್ಲ ಇರೋದ್ರಿಂದ ಈಗ ಸಾರು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ರಸಮ್ ಇತ್ತಲ್ಲ ಅದನ್ನೇ ಇಟ್ಬಿಟ್ಟೆ. ಆಗಲೇ ಟೈಮ್ ಬಂದು ಎರಡು ಗಂಟೆ ಮೇಲೆ ಹೋಗ್ತಾಯಿತ್ತು. ರಿಯಾ ಬಂದ್ಬಿಟ್ಟು ಹೊಟ್ಟೆ ಹಸಿತೈತೆ ಮಮ್ಮಿ ಅಂತಂದ್ಲು. ಇರು ಅನ್ನಕ್ಕೆ ಇಟ್ಟಿದ್ದೀನಲ್ಲ, ಅದು ವಿಷಲೆಲ್ಲ ಇಳೀಲಿ ಹಾಕ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ.
ಈ ಸೆಂಟ್ರ್ ಸೆಂಟ್ರಲ್ಲಿ ಮಕ್ಕಳನ್ನೂ ನೋಡ್ಕೋತಾ ಇರಬೇಕು. ಇಲ್ಲಾಂದರೆ ಆ ತಗೊಂಡೋಗ್ತಾ ಇದ್ದೀನಲ್ಲ ಆ ಐಟಮ್ನೆಲ್ಲ ಏನಾದರೂ ಇವ್ರಿಗೇನಾದರೂ ಡ್ಯಾಮೇಜ್ ಆಗಿಬಿಡುತ್ತೆ ಅಂತ ಭಯ. ಆಮೇಲೆ ಅವರು ನಮ್ಮ ಯಜಮಾನ್ರು ಬಂದ್ಬಿಟ್ಟು ಇನ್ನೂ ಜಾಸ್ತಿ ಬೈತಾ ಇರ್ತಾರೆ, ಈ ಇದರಿಂದನೇ ಇದನ್ನೆಲ್ಲ ಯಾಕೆ ತೆಗಿಯೋಕೆ ಹೋದೆ ನೋಡು ಮಕ್ಳಿಗೆ ಈ ಥರ ಆಯಿತು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಹುಷಾರಾಗಿ ಆ ಕಡೆಗೆ ಇರು, ಆ ಕಡೆಗಿರು, ಆಮೇಲೆ ಧೂಳು ಹೋಗ್ಬಿಡುತ್ತೆ ಮೂಗಲ್ಲಿ, ಹೋಗಿ ಆ ಕಡೆಗೆ ಅಂತ ಕಳಿಸ್ತಾನೇ ಇದ್ದೆ. ಹಾಗೆಯೇ ನೋಡಿ ಆಟ ಸಾಮಾನು ಒಂದು ಐದಾರು ಡಬ್ಬದಲ್ಲಿ ಹಾಕಿ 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 ಇಟ್ಬಿಟ್ಟಿದ್ರು. ಎಲ್ಲ ಇವತ್ತು ಒಂದೇ ಕಡೆಗೆ ಹಾಕ್ಕೊಂಡು ಒಂದೇ ಡಬ್ಬದಲ್ಲಿ ಬೇಕಾಗಿರೋದನ್ನೆಲ್ಲ ಒಂದು ಡಬ್ಬದಲ್ಲಿ ಹಾಕ್ತಾಯಿದ್ದೀನಿ. ಹಾಗೆಯೇ ಕಲರ್ ಪೆನ್ಸಿಲು, ಸ್ಕೆಚ್ ಪೆನ್ಸೆಲ್ಲ ಒಂದು ಅರ್ಧ ಡಬ್ಬ ಆಗೋಂಗಿತ್ತು, ಅದನ್ನೆಲ್ಲ ಒಂದು ಡಬ್ಬದಲ್ಲಿ ತುಂಬಿಸ್ತಾ ಇದ್ದೀನಿ. ಈಗ ಈ ಕೆಲಸ ಎಲ್ಲ ಮುಗಿದ್ಮೇಲೆ ಮಕ್ಕಳಿಗೆ ಇಬ್ರಿಗೂ ಸ್ನಾನ ಮಾಡಿಸ್ಬೇಕು. ಯಾಕಂದರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ನಾವು ಪೂಜೆಗೆ ಹೋಗೋದ್ರಿಂದ ಚರ್ಚ್ಗೆ ಮಾಡ್ಸೋಕ್ಕಾಗಲ್ಲ, ಬಂದಮೇಲೇ ಆಗೋದು. ಅದಕ್ಕೆ ಈಗ ಸ್ನಾನ ಬೇರೆ ಮಾಡಿಸ್ಬೇಕು ಮಕ್ಕಳಿಗೆ. ಈ ಕೆಲಸ ಮಾಡ್ತಿರ್ಬೇಕಾದ್ರೆ ಎಷ್ಟು ಸೆಕೆ ಆಗ್ತಿತ್ತು ಅಂದರೆ, ಎರಡು ರೂಮಲ್ಲೂ ಹಾಲಲ್ಲೂ ಫ್ಯಾನ್ ಹಾಕಿದ್ದೀನಿ, ಆದರೂ ಆಗ್ತಾನೇ ಇಲ್ಲ ನನಗೆ. ಎರಡು ಸರಿ ಹೋಗಿ ಸುಮ್ಮನೆ ವಾಶ್ ಮಾಡ್ಕೊಂಡು ಬಂದೆ ಫೇಸ್ನ, ಆದರೂ ತುಂಬ ಸುಸ್ತಾಗ್ತಿತ್ತು, ಬ್ಯಾಕ್ ಪೇಯ್ನ್ ಆಗ್ತಿತ್ತು. ಅದಕ್ಕೆ ಸ್ವಲ್ಪ ರೆಸ್ಟ್ ತೊಗೊಂಡು ನೀರು ಕುಡಿದ್ಬಿಟ್ಟು ಪುನಃ ಸ್ಟಾರ್ಟ್ ಮಾಡಿದೆ ಕೆಲಸ. ಫ್ರೆಂಡ್ಸ್, ಈಗ ಮನೆಯೆಲ್ಲ ಕ್ಲೀನಾಗಿ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡು ಬಂದ್ಬಿಟ್ಟಿದ್ದೀನಿ. ನೀಟಾಗ್ಬಿಟ್ಟಿದೆ ಈಗ ಮನೆ. ಹಾಗೆಯೇ ಹೊಸ ಮ್ಯಾಟ್ಗಳು ಒಗ್ದಿದ್ನಲ್ಲ ಅದನ್ನೆಲ್ಲ ಹಾಕೋ ಹಾಕ್ತಾಯಿದ್ದೀನಿ. ಈಗ ಟೈಮ್ ನೋಡಿ ಎರಡು ನಲ್ವತ್ತು ಆಗ್ತಾಯಿದೆ.
ಈಗ ಊಟ ತಂದು ಕೊಡ್ತಾಯಿದ್ದೀನಿ. ಇವತ್ತು ಆರ್ಯನ್ಗೆ ಹೇಳ್ತಾ ಇದ್ದೀನಿ, ನೀನೇ ಊಟ ಮಾಡ್ಕೊಳ್ಳಪ್ಪ ಸ್ವಲ್ಪ, ನಾನು ಹೋಗಿ ಸ್ನಾನ ಮಾಡ್ಕೊಬಂದ್ಬಿಡ್ತೀನಿ ಅಂತ ಹೇಳ್ತಾ ಇದ್ದೆ. ನನಗೆ ಬ್ಯಾಕ್ ಪೇಯ್ನೇ ಸ್ಟಾರ್ಟ್ ಆಗಿಬಿಟ್ಟಿತ್ತು ಫುಲ್ಲು, ಕೂತ್ಕೊಂಡ್ರೆ ಸಾಕು ಅನಿಸ್ಬಿಟ್ಟಿತ್ತು ನನಗೆ. ನಾಳೆ ಬೇರೆ ಬೆಳಗ್ಗೆ ಎದ್ದು ಚರ್ಚಿಗೆ ಬೇರೆ ಹೋಗಬೇಕು, ಅದರಿಂದ ಊಟ ಮಾಡ್ಕೊ ಅಂತ ಹೇಳ್ತಾ ಇದ್ದೆ. ಅವನು ಬೇರೆ ಹೇಳ್ತಾ ಇರ್ತಾನೆ ಅವಾಗವಾಗ, ನಾನು ದೊಡ್ಡವನಾಗ್ಬಿಟ್ಟಿದ್ದೀನಿ ಮಮ್ಮಿ, ನನಗೆ ಯಾಕೆ ಊಟ ಮಾಡಿಸ್ತೀರಾ ಅಂತ ಕೇಳ್ತಾ ಇರ್ತಾನೆ. ನೈಟಲ್ಲೇ ದೊಡ್ಡವನಾಗೋದಂತೆ ಅವನು. ಕೇಳಿದೆ ನಾನು ಯಾವಾಗ ಆಗ್ತೀಯಾ ಅಂತಂದರೆ ಹಂಗೆ ಹೇಳ್ತಾನೆ. ಈಗ ನೋಡಿ ನೀಟಾಗ್ಬಿಟ್ಟಿದೆ ಮನೆ. ಫಸ್ಟ್ ಹೆಂಗಿತ್ತು ಈ ಪ್ಲೇಸಲ್ಲಿ, ಈಗ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ನಾವು ಮಾಡಿದ ಕೆಲಸಕ್ಕೂ ಈಗ ಅದನ್ನ ನೋಡಿದಾಗ ಎಲ್ಲ ಆ ಕೈಕಾಲು ನೋವೆಲ್ಲ ಹೋಗ್ಬಿಡ್ತು ನನಗೆ, ಅಷ್ಟೊಂದು ಖುಷಿ ಆಗ್ತಿತ್ತು. ಫಸ್ಟು ಇಲ್ಲಿ ನಿಂತ್ಕೊಳ್ಳೋಕ್ಕೆ ಜಾಗ ಇರಲಿಲ್ಲ, ನೀವೇ ನೋಡಿರ್ಬೋದು. ಈಗ ನೋಡಿ ನೀಟಾಗಿ ಕಾಣಿಸ್ತಾ ಇದೆ. ಫ್ರೆಂಡ್ಸ್, ಇದೊಂದು ರೂಮು ಕ್ಲೀನಾಗಿದೆ, ಇನ್ನೊಂದು ರೂಮು ತೋರಿಸ್ತೀನಿ ನೋಡಿ. ಈ ರೂಮು ಕ್ಲೀನ್ ಆಯಿತು. ಇನ್ನೊಂದು ಕಡೆ ತೋರಿಸ್ತಾ ಇದ್ದೀನಲ್ಲ, ಅದು ಬಂದು ಒಂದು ಕಡೆ ಆಟ ಸಾಮಾನು ಇಟ್ಟಿದ್ದೀನಿ, ಇನ್ನೊಂದು ಕಡೆ ಬಂದು ಅವ್ರದ್ದು ಎಲೆಕ್ಟ್ರಿಕ್ ಐಟಮ್ಸ್ ಎಲ್ಲ ಇಟ್ಟಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.